ಡಾಲಿ ಅವರೇ, ಮೊದಲನೇದಾಗಿ ಕುಣಿಗಲ್ ಉತ್ಸವಕ್ಕೆ ನಿಮ್ಗೆ ಸ್ವಾಗತ. ನಿಮ್ಮನ್ನ ನೋಡೋದೇ ಒಂಥರ ಖುಷಿ. ಅದು ಯಾವಾಗ ಹೇಳಿದ್ರು ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅಂತ, ಎಲ್ಲಾ ಬಡವ್ರ ಮನೆ ಮಕ್ಕಳು ಬೆಳಿತಾರದು ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನೀವೇ ಒಂಥರ ಸ್ಫೂರ್ತಿ ಅನ್ಕೋತೀನಿ. ಸೊ ಇವತ್ತು ಕುಣಿಗಲ್ ನಿಮ್ಮೆಲ್ಲರ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ಬಹಳ ಖುಷಿ ಆಯ್ತು ಕುಣಿಗಲ್ಲಿಗೆ ಬಂದಿದ್ದು ಅಂಡ್ ಇಷ್ಟು ಅದ್ಭುತವಾದ ಒಂದು welcome ಸಿಕ್ಕಿದ್ದು. ನಮ್ಮ ಡಿ ಕೆ ಸುರೇಶ್ ಸರ್ಗೆ thanks ಹೇಳಬೇಕು, ಕುಣಿಗಲ್ಲಿಗೆ ಬರಲೇಬೇಕು ಅಂತ ಹೇಳಿ ಕರೆಸಿದ್ದು ಅಂಡ್ ನಿಮ್ಮನ್ನೆಲ್ಲ ಮೀಟ್ ಮಾಡ್ದಂಗಾಯ್ತು. ಅಂಡ್ ಕುಣಿಗಲ್ ನನಗೆ ಬಹಳ ಹತ್ರ, ಅಂದ್ರೆ ನನ್ನ ಬಹಳಷ್ಟು ಜನ ಸ್ನೇಹಿತರು ಕುಣಿಗಲ್ಲವರಿದ್ದಾರೆ. ನಾನಿಲ್ಲಿ ಅಂದ್ರೆ ಟಗರುಗಿಂತ ಮುಂಚೆನೂ ತುಂಬಾ ಸರಿ ಬಂದೀನಿ, ನನ್ನ ಫ್ರೆಂಡ್ಸ್ ಮನೆಗಳಿಗೆ ಬಂದೀನಿ, ಇಲ್ಲಿ ಪಾರ್ಟಿ ಮಾಡ್ಕೊಂಡು ಹೋಗಿದ್ದೀನಿ, ಬಹಳ ನನ್ನ ಫ್ರೆಂಡ್ಸ್ ಮನೇಲಿ ಊಟ ಮಾಡ್ಕೊಂಡು ಹೋಗಿದ್ದೀನಿ. ಆ ಥರ ಬಹಳ ಹತ್ರ ನನಗೆ, ಬಹಳ ಖುಷಿ ಆಯ್ತು ಖಂಡಿತ. ಅಂಡ್ ಈವನ್ ನಮ್ಮ ಸಿನಿಮಾಗಳು ಬಂದಾಗ್ಲೂ ಇಲ್ಲಿ ಬಹಳ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ನಮ್ಮ ಹುಡುಗರು. ನಿಮ್ ಪ್ರೀತಿ ಬಹಳ ದೊಡ್ಡದು, ಅದು ಯಾವಾಗ್ಲೂ ನಿರಂತರವಾಗಿ ನಮ್ಮ ಎಲ್ಲ ಕಲಾವಿದ್ರ ಮೇಲೂ ಇರಲಿ. ನಾನು ನನ್ನ ಬಡವ ರಾಸ್ಕಲ್ ರ್ಯಾಲಿ ಹೊರಟಾಗ ಎಲ್ಲ ಕಡೆ ಹೋದೆ. ಇಲ್ಲೊಂದ್ ಕಡೆ ನಾನು ಬರೋದು ಮಿಸ್ ಆಗಿತ್ತು. ಆಕ್ಚುಲಿ ಅವತ್ತು ನೀವೆಲ್ಲ ಆ ಸಿನಿಮಾನ ಥಿಯೇಟ್ರಿಗೆ ಹೋಗಿ ಹೋಗಿ ನನ್ನ ಮೊದಲ ನಿರ್ಮಾಣದ ಸಿನಿಮಾ ಕೈ ಹಿಡಿದಿದ್ದಕ್ಕೆ ಇವತ್ತು ಹೊಸ ಹೊಸ ನಿರ್ದೇಶಕರ ಜೊತೆ, ಹೊಸ ನಟರುಗಳ ಜೊತೆ ಬಹಳಷ್ಟು ಸಿನಿಮಾಗಳನ್ನ ನಿರ್ಮಾಣ ಮಾಡ್ತಾ ಇದ್ದೀನಿ. ಇದೇ ಫೆಬ್ರವರಿ ಆರನೇ ತಾರೀಕು ಜೆ ಸಿ the university ಅಂತ ಹೇಳುವ ಒಂದು ಸಿನಿಮಾ ಡಾಲಿ ಪಿಕ್ಚರ್ಸ್ ಇಂದ ಬರ್ತಾ ಇದೆ. ನೀವೆಲ್ಲ ಡಾಲಿ ಪಿಕ್ಚರ್ಸ್ ಇಂದ ಬಡವ ರಾಸ್ಕಲ್ನ ಎಂಜಾಯ್ ಮಾಡಿದೀರಾ, ಹೆಡ್ ಬುಷ್ ಎಂಜಾಯ್ ಮಾಡಿದೀರಾ, ಟಗರು ಪಲ್ಯ ಅಂತ ಒಂದು ಸಿನಿಮಾ ನೋಡಿದೀರಾ, ಬಹಳ ಚೆನ್ನಾಗಿ ಎಂಟರ್ಟೈನ್ ಮಾಡಿದೀವಿ. ಈಗ ಅದೇ ನಮ್ಮ ಸಂಸ್ಥೆಯಿಂದ ಜೆ ಸಿ the university ಅಂತ ಹೇಳಿ ಒಂದು ಬಹಳ ಒಳ್ಳೆ ಸಿನಿಮಾ ಬರ್ತಾ ಇದೆ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ. ಯಾಕೆಂದ್ರೆ ಇವತ್ತು ನಮ್ಮ ಕನ್ನಡದಲ್ಲಿ ಬಹಳ ಜಾಗ ಇದೆ, ಒಳ್ಳೊಳ್ಳೆ ನಿರ್ದೇಶಕರು ಬೇಕು, ಒಳ್ಳೊಳ್ಳೆ ಹೊಸ ಹೀರೋಗಳು ಬೇಕು. ಸೊ ಅವರೆಲ್ಲರೂ ಒಂದು ಹೊಸ ಪ್ರಯತ್ನಗಳು ಮಾಡಿದಾಗ ನಮ್ಮನ್ನೆಲ್ಲ ಹೆಂಗ್ ಸ್ವೀಕರಿಸಿದ್ರಿ ಹಂಗೆ ಅವರನ್ನು ಸ್ವೀಕರಿಸ್ಬೇಕು. ಸೊ ಜೆ ಸಿ ಅಲ್ಲಿ ಚೇತನ್ ಅಂತ ಹೇಳೋ ಒಬ್ಬ ಹೊಸ ನಿರ್ದೇಶಕರು, ಪ್ರಖ್ಯಾತ್ ಅಂತ ನಮ್ಮ ಕನಕ್ಪುರದ ಪ್ರತಿಭೆ ಪ್ರಖ್ಯಾತ್. ಸೊ ಈ ಸಿನಿಮಾ ನೀವೆಲ್ಲರೂ ಆಲ್ರೆಡಿ ಪ್ರಖ್ಯಾತ್ನ ನೋಡ್ತೀರಾ, ನೋಡಿ. ಶಾಕುಂತಲೆ ಸಿಕ್ಕಳು ಅಂತ ಹೇಳೋ ಒಂದು ಹಾಡು ಬಹಳ ಸೂಪರ್ ಹಿಟ್ ಆಗಿತ್ತು. ಅವಾಗ ಬಹಳ ಚಿಕ್ಕ ಹುಡುಗ ಅವನು, ಆಗ ಬಹಳ ಚಿಕ್ಕ ಹುಡುಗ. ಈ ಸರಿ ಜೆ ಸಿ the ಯೂನಿವರ್ಸಿಟಿಲಿ ಬಹಳ ಒಳ್ಳೆ ಮಾಸ್ ಹೀರೋ ಆಗಿ ಎಂಟ್ರಿ ಕೊಡ್ತಾ ಇದ್ದಾನೆ, ಬಹಳ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ. ನಮ್ಗೆಲ್ಲ ಆಶೀರ್ವಾದ ಮಾಡ್ದಂಗೆ ಇವ್ರುಗಳಿಗೂ ಎಲ್ರಿಗೂ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಹೇಳಿ ಬೇಡ್ಕೋತೀನಿ ನಾನು.
Thank you, thank you very much. Actually
And ನನ್ನ ಸಿನಿಮಾ ಬಹಳ ಕಡೆ ಕೇಳ್ತಾರೆ, ನೆಕ್ಸ್ಟ್ ನಿಮ್ದು ಯಾವ ಸಿನಿಮಾ ಯಾವಾಗ ಅಂತ ಹೇಳಿ. ಖಂಡಿತ ಸದ್ಯದಲ್ಲೇ ಅನೌನ್ಸ್ ಮಾಡ್ತೀವಿ. ಬಹಳ ಒಳ್ಳೊಳ್ಳೆ ನಿರ್ದೇಶಕರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಈ ವರ್ಷ ಖಂಡಿತ ಒಂದು ಎರಡು ಸಿನಿಮಾ ರಿಲೀಸ್ ಆಗುತ್ತೆ. ಅದ್ರ ಬಗ್ಗೆ ಸದ್ಯದಲ್ಲೇ ಎಲ್ಲ ಅಪ್ಡೇಟ್ ಕೊಡ್ತೀವಿ. Thank you, I love you.
actually ಅವ್ರು ಇವತ್ತು ಅವ್ರೊಬ್ಬರೇ ಬಂದಿಲ್ಲ, ಅವ್ರ ಇಡೀ ತಂಡನೇ ಕರ್ಕೊಂಡ್ ಬಂದಿದ್ದಾರೆ. ಅವರೇ ಪ್ರೊಡ್ಯೂಸ್ ಮಾಡಿರುವಂತ ಹೊಸ ಸಿನಿಮಾ.